ರೀ,
ಜನ
ಲಾಸ್ಟ್ ಟೈಮ್ ನೀವು ನನಗೆ ಸ್ಟಾಕ್ ಮಾರ್ಕೆಟ್ ಅಂದರೆ ಏನು ಅಂತ ಹೇಳ್ಕೊಟ್ಟಿದ್ರಿ ಅಲ್ವಾ?
ಹೌದು.
ಈ ಸತಿ ಏನು ಹೇಳ್ಕೊಡ್ತಿದ್ದೀರಾ?
ಓಕೆ, ಈ ಸರಿ purpose of the stock market, stock market ಯಾಕೆ ಅಸ್ತಿತ್ವಕ್ಕೆ ಬಂತು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಓಕೆ, ಯಾವುದೇ ಒಂದು ಬಿಸ್ನೆಸ್ನ ನಡೆಸಬೇಕು ಅಂದರೆ ದುಡ್ಡು ಬೇಕು. ದುಡ್ಡನ್ನು ಯಾವ ರೀತಿ ರೈಸ್ ಮಾಡೋದು? ಅದನ್ನು ರೈಸ್ ಮಾಡೋದಕ್ಕೆ ತ್ರೀ ಆಪ್ಷನ್ಸ್ ಇರುತ್ತೆ ಯಾವಾಗ್ಲೂ. ಒಂದು ಸ್ವಂತ ದುಡ್ಡು, ಓನರು ಸ್ವಂತ ದುಡ್ಡನ್ನು ಹಾಕ್ಕೊಂಡು ಸ್ಟಾರ್ಟ್ ಮಾಡ್ಬೋದು ಬಿಸ್ನೆಸ್ನ. ಬಿಸ್ನೆಸ್ ರನ್ ಮಾಡ್ತಿರ್ತಾನೆ, ಆಮೇಲಿಂದ ದುಡ್ಡಿನ ಅವಶ್ಯಕತೆ ಇರುತ್ತೆ. ಅವಾಗ ಏನು ಮಾಡ್ತಾರೆ? ಸಾಲ ತಗೋತಾರೆ. ಡೆಟ್ಸ್ ಅಂದರೆ ಸಾಲ, ಲೋನ್ಸ್. ಯಾವ ಆ ಕಂಪ್ನಿನೇ ಮಾರ್ಟ್ಗೇಜ್ ಆಗಿಟ್ಟು ಅಥವಾ ಅವ್ರದ್ದು ಸ್ವಂತ ಏನೋ ಒಂದು ಪ್ರಾಪರ್ಟಿನ ಮಾರ್ಟ್ಗೇಜ್ ಆಗಿಟ್ಟು ಲೋನ್ನ ತಗೋಬೋದು. ಇವೆರಡರಲ್ಲಿ ಏನಾಗುತ್ತೆ, ಇದು ಕಂ ಓನರ್ದು ಸ್ವಂತ ದುಡ್ಡಾಗಿರುತ್ತೆ, ಇಲ್ಲಿ ಸಾಲ ತಗೊಂಡಿರ್ತಾನೆ, ಇವನ್ನೆಲ್ಲ ಮರುಪಾವತಿ ಮಾಡಬೇಕು. ಆದರೆ ಇದು ಮೂರನೇ ಆಪ್ಷನ್ ಬರುತ್ತೆ. ಮೂರನೇ ಆಪ್ಷನ್ ಬಂದು ಕ್ಯಾಪಿಟಲ್ ಮಾರ್ಕೆಟ್ಸ್ ಅಂತ ಕರಿತೀವಿ. ಇಲ್ಲೇನು ಮಾಡ್ತಾರೆ, ಇಲ್ಲಿ ಓನರ್ಶಿಪ್ನ ಶೇರ್ ಮಾಡ್ತಾರೆ. ಅಂದರೆ ಆ ಕಂಪ್ನಿ ಅಥವಾ ಆ ಬಿಸ್ನೆಸ್ ಏನು ನಡೆಸ್ತಾ ಇರ್ತಾರೆ ಅದ್ರ ಓನರ್ಶಿಪ್ನ ಆ ಕಂಪ್ನಿ ಮೇಲೆ ಇನ್ವೆಸ್ಟ್ ಮಾಡ್ತಕ್ಕಂಥ ಇನ್ವೆಸ್ಟರ್ಸ್ ಜೊತೆ ಶೇರ್ ಮಾಡಿಕೊಂಡು ಬಿಸ್ನೆಸ್ನ ರನ್ ಮಾಡ್ತಾರೆ. ಸೊ ಇದನ್ನು ಕ್ಯಾಪಿಟಲ್ ಮಾರ್ಕೆಟ್ ಅಂತ ಕರಿತೀವಿ. ಈ ಕ್ಯಾಪಿಟಲ್ ಮಾರ್ಕೆಟಲ್ಲಿ stock market is also one of the part. ಓಕೆನಾ?
ಓಕೆ.
ಇಲ್ಲಿ ರಿಸ್ಕ್ನ ಶೇರ್ ಮಾಡ್ತಾರೆ. ಅಂದರೆ ಬಿಸ್ನೆಸ್ ಇವಾಗ ನಡೀತಾ ಇರುತ್ತೆ, ಇನ್ ಕೇಸ್ ಲಾಸ್ ಆಯಿತು ಅಂತ ಹೇಳಿದ್ರೆ ಲಾಸು ಬರೀ ಓನರ್ ಮಾತ್ರ ತಗೊಳ್ಳೋದಿಲ್ಲ, ಯಾರು ಆ ಬಿಸ್ನೆಸ್ ಮೇಲೆ ಇನ್ವೆಸ್ಟ್ ಮಾಡಿರ್ತಾರೋ ಅವ್ರ ಜೊತೆ ಆ ಲಾಸ್ ರಿಸ್ಕನ್ನು ಕೂಡ ಶೇರ್ ಮಾಡ್ತಾರೆ. ರಿಸ್ಕ್ನ ಶೇರ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಪ್ರಾಫಿಟ್ನೂ ಅದೇ ರೀತಿ ಶೇರ್ ಮಾಡ್ತಾರೆ. ಇನ್ ಕೇಸ್ ಬಿಸ್ನೆಸ್ ಚೆನ್ನಾಗಿ ರನ್ ಆಯಿತು ಅಂದರೆ ಆ ಪ್ರಾಫಿಟ್ನು ಕೂಡ ಯಾರ್ಯಾರು ಇನ್ವೆಸ್ಟ್ ಮಾಡಿರ್ತಾರೋ ಅವ್ರಿಗೆಲ್ಲ ಕೊಡ್ತಾರೆ. ಇದು ಬಿಸ್ನೆಸ್ನ ರನ್ ಮಾಡೋದಕ್ಕೆ ಒನ್ ಆಫ್ the method.
ಹ್ಞೂ
ಅದು ಯಾವ ಥರ ಅಂತ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅಸ್ಯೂಮ್ ಇವಾಗ ಒಂದು ಎಕ್ಸ್ ವೈ ಝೆಡ್ ಅಂತ ಒಂದು ಕಂಪ್ನಿ ಇದೆ, ಸರಿನಾ? ಅದು ರನ್ ಮಾಡೋದಕ್ಕೆ ದುಡ್ಡು ಬೇಕಾಗಿರುತ್ತೆ.
ಹ್ಞೂ
ಮೊದಲು ಒಂದು ಹತ್ತು ಲಕ್ಷದವರೆಗೂ ಓನರ್ ಹತ್ರ ದುಡ್ಡು ಇರುತ್ತೆ, ಒಂದು ಸ್ವಂತ ದುಡ್ಡು ಹಾಕ್ಕೊಂಡು ಕಂಪ್ನಿ ಸ್ಟಾರ್ಟ್ ಮಾಡಿರ್ತಾನೆ, ನಡೀತಾ ಇರುತ್ತೆ.
ಹ್ಞೂ
ಆಮೇಲಿಂದ ಮತ್ತೆ ದುಡ್ಡು ಬೇಕಾಗುತ್ತೆ. ಆವಾಗ ಒಂದು ಲೋನ್ ತಗೋತಾನೆ. ಎಷ್ಟು ತಗೋಬೋದು? ಒಂದು ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಲೋನ್ ತಗೋಬೋದು.
ಹ್ಞೂ
ಅಸ್ಯೂಮ್ ಐವತ್ತು ಲಕ್ಷಕ್ಕಿಂತ ಜಾಸ್ತಿ ಅಥವಾ ಒಂದು ಕೋಟಿಗಟ್ಟಲೆ ಸಾಲ ಬೇಕಾಗಿರುತ್ತೆ ಈ ಬಿಸ್ನೆಸ್ನ ರನ್ ಮಾಡೋದಕ್ಕೆ. ಆವಾಗ ಸ್ಟಾಕ್ ಮಾರ್ಕೆಟ್ಗೆ ಹೋಗ್ತಾರೆ. ಸ್ಟಾಕ್ ಮಾರ್ಕೆಟ್ ಅಂದರೆ ಏನೂ ಇಲ್ಲ, ಸಿಂಪಲಾಗಿ ಹೇಳ್ತೀನಿ. ಇಲ್ಲಿ ನೋಡು, ಇವಾಗ ಒಂದು ಕೋಟಿ ಇದೆ ಅಂತ ಅಸ್ಯೂಮ್ ಮಾಡ್ಕೊಳ್ಳೋಣ ಒಂದು ಕಂಪ್ನಿದ ವ್ಯಾಲ್ಯೂ, ಓಕೆನಾ? ಒಂದು ಕೋಟಿ ಡಿವೈಡೆಡ್ ಬೈ ಅಸ್ಯೂಮ್ ಒಂದು ಸಾವಿರ ರೂಪಾಯಿ, ಒಂದು ಸ್ಟಾಕ್ ವ್ಯಾಲ್ಯೂನ ಸಾವಿರ ರೂಪಾಯಿ ಅಂತ ಅಸ್ಯೂಮ್ ಮಾಡ್ಕೊಂಡ್ರೆ ಒಂದು ಹತ್ತು ಸಾವಿರ ಶೇರ್ ಬರುತ್ತೆ. ಇವಾಗ ಓನರು ಒಂದು ಫಿಫ್ಟಿ ಪರ್ಸೆಂಟ್ ಆಫ್ the ಶೇರ್ಸ್ನ ಇಟ್ಕೊಂಡು ಇನ್ನೊಂದು ಫಿಫ್ಟಿ ಪರ್ಸೆಂಟಲ್ಲಿ ಇವಾಗ ಕ್ಯಾಪಿಟಲ್ ಮಾರ್ಕೆಟಲ್ಲಿ ಯಾರು ಇನ್ವೆಸ್ಟ್ ಮಾಡ್ತಾರೆ ಅವನಿಗೆ ಅವರಿಗೆಲ್ಲ ಡಿವೈಡ್ ಮಾಡ್ತಾ ಹೋಗ್ತಾನೆ ಶೇರ್ಸ್ನ.
ಹ್ಞೂ.
ಓಕೆನಾ? ಸೊ ಅವಾಗ ಏನಾಗುತ್ತೆ, ಅವನು ಓನರ್ಶಿಪ್ನ ಶೇರ್ ಮಾಡ್ತಾ ಇದ್ದಾನೆ ಅಷ್ಟೇ. ಓನರ್ಶಿಪ್ನ ಶೇರ್ ಮಾಡಿಕೊಂಡು ರಿಸ್ಕನ್ನ ಮ್ಯಾನೇಜ್ ಮಾಡ್ತಾ ಇದ್ದಾನೆ ಅವನು. ಇನ್ ಕೇಸ್ ಅವನು ರನ್ ಮಾಡ್ತಾ ಇರೋ ಕಂಪ್ನಿ ಏನಾದರೂ ಲಾಸ್ ಆಯಿತು ಅಂದರೆ ಅವನಿಗೆ ಬರೀ ಫಿಫ್ಟಿ ಪರ್ಸೆಂಟ್ ಮಾತ್ರ ಲಾಸ್ ಆಗುತ್ತೆ. ಇನ್ ಫಿಫ್ಟಿ ಪರ್ಸೆಂಟ್ ಮಾರ್ಕೆಟಲ್ಲಿ ಯಾರು ಇನ್ವೆಸ್ಟ್ ಮಾಡಿರ್ತಾರೋ ಅವ್ರಿಗೆ ಲಾಸ್ ಆಗ್ತಾ ಇರುತ್ತೆ.
ಓಕೆ.
ಓಕೆನಾ? ಇದು purpose of the stock market. And ಏನಕ್ಕೆ ದುಡ್ಡನ್ನು ರೈಸ್ ಮಾಡಬೇಕು ಅಂತ ಹೇಳಿದ್ರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಸ್ ಅಂತ ಕರಿತೀವಿ, ಕೇಪೆಕ್ಸ್ ಅಂತ. ಅಂದರೆ ಕಂಪ್ನಿ ರನ್ ಮಾಡೋದಕ್ಕೆ ದುಡ್ಡು ಬೇಕಾಗಿರುತ್ತಲ್ವಾ, ಏನಾದರೂ ಒಂದು ಪರ್ಚೇಸ್ ಮಾಡಬೇಕಾಗಿರುತ್ತೆ ಗೂಡ್ಸ್ನ, ಆಮೇಲೆ ಸಂಬಳ ಕೊಡಬೇಕಾಗಿರುತ್ತೆ.
ಹೌದು.
ಸೊ ಇದನ್ನೆಲ್ಲದಕ್ಕೂ ಕೇಪೆಕ್ಸ್ ಅಂತ ಕರಿತೀವಿ. ಅದಕ್ಕೋಸ್ಕರ ದುಡ್ಡನ್ನು ರೈಸ್ ಮಾಡ್ತಾರೆ. ಆಮೇಲಿಂದ ಈ ರೀತಿ ಕೆಲವೊಂದ್ಸರಿ ಸಾಲ ತೊಗೊಂಡಿರ್ತಾರೆ, ಈ ಸಾಲನ ಕ್ಲಿಯರ್ ಮಾಡೋದಕ್ಕೋಸ್ಕರ ಸ್ಟಾಕ್ ಮಾರ್ಕೆಟಲ್ಲಿ ಫಂಡ್ಸ್ನ ರೈಸ್ ಮಾಡ್ತಾರೆ.
ಹ್ಞೂ.
ಅದೇ ರೀತಿ ರನ್ the business, ಬಿಸ್ನೆಸ್ನ ನಡೆಸೋದಕ್ಕೋಸ್ಕರನು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ಸ್ ಮಾಡ್ತಾರೆ. ಅರ್ಥ ಆಯ್ತಾ?
ಅರ್ಥ ಆಯಿತು.
ಓಕೆ, ಇವತ್ತಿಗೆ ಇಷ್ಟು ಸಾಕು. ನೆಕ್ಸ್ಟು ಇನ್ನೊಂದು ಸ್ವಲ್ಪ ಹೇಳ್ಕೊಡ್ತೀನಿ. ಓಕೆ.
ಓಕೆ.